ಶ್ರೀ ಬಸವ ವಾಹಿನಿ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು ಶರಣಿ ಶರಣಾರ್ಥಿ ಶ್ರೀ ಬಸವ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಕಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ನಾನು ನಿಮ್ಮ ಅಂಬಿಕಾ ವೀಕ್ಷಕ ಬಂಧುಗಳೇ ನೀವು ಇತ್ತೀಚಿನ ದಿನಗಳಲ್ಲಿ ಯಾರತ್ರ ಆದರೂ ಮಾತಾಡ್ತಾ ಕೇಳಿ ನೋಡಿ ನಿಮಗೆ ಹಳೆ ಕಾಲದ ಅಡುಗೆ ಬರುತ್ತಾ ಅಂತ ಎಷ್ಟೇ ಟ್ರೈ ಮಾಡಿದರೂ ಹಳೆ ಕಾಲದ ಅಡುಗೆಯ ರುಚಿ ಬರೋದೇ ಇಲ್ಲ ನಿಜ ಹಳೆ ಕಾಲದಲ್ಲಿ ಅಡುಗೆ ರುಚಿ ಮಾತ್ರ ಅಲ್ಲ ಆರೋಗ್ಯಪೂರ್ಣವಾಗಿರುತ್ತಿದ್ದವು ಇತ್ತೀಚಿನ ದಿನಗಳಲ್ಲಿ ಅಡುಗೆ ಎಂದರೆ ಪುಸ್ತಕದ ಅಡುಗೆ ಪುಸ್ತಕ ನೋಡಿ ತಮ್ಮ ತಮ್ಮ ಹವ್ಯಾಸಕ್ಕಾಗಿ ಮಾಡಿಕೊಳ್ಳುವ ಅಡುಗೆಗಳು ಬನ್ನಿ ವೀಕ್ಷಕರೇ ನಮ್ಮ ಬಸವ ವಾಹಿನಿಯಲ್ಲಿ ನಿಮಗೋಸ್ಕರ ಹಳೆಯ ಪಾರಂಪರಿಕ ಸವಿರುಚಿ ಅಡುಗೆಯನ್ನು ಪ್ರಸಾರ ಮಾಡುತ್ತಿದ್ದೇವೆ ಅಡುಗೆ ಎಂದರೆ ಹೇಗಿರಬೇಕು ಅಡುಗೆ ಎಂದರೆ ಮನೆ ಪೂರ್ತಿ ಗಮಗಮ ಅನ್ನುವಂತಿರಬೇಕು ಎಲ್ಲರೂ ಉಂಡು ತೃಪ್ತಿ ಪಡುವಂತಿರಬೇಕು ಅಡುಗೆ ಎನ್ನುವುದು ಒಂದು ಕಲೆ ಕೈಗುಣ ಎಂದು ಹೇಳುತ್ತಾರೆ ನಿಜ ಅಂತಹ ಸವಿರುಚಿ ಅಡುಗೆಯನ್ನು ಮಾಡಲು ಇಂದು ನಮ್ಮ ಕಾನಾವಳಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಜಾನ್ವಿಯವರು ಅವರಿಗೆ ನಮ್ಮ ಕಾನಾವಳಿಯ ವೀಕ್ಷಕರ ಪರವಾಗಿ ತುಂಬು ಹೃದಯದ ಸ್ವಾಗತ ಸುಸ್ವಾಗತ ಶರಣು ಶರಣಾರ್ಥಿ ಮ್ಯಾಮ್ ಶರಣು ಮ್ಯಾಮ್ ಎಲ್ಲಿಂದ ಬಂದಿರೋದು ನೀವು ಜೆ ಪಿ ನಗರ್ ಓಕೆ ಇವತ್ತು ನಮ್ಮ ವೀಕ್ಷಕರಿಗೆ ಯಾವ ಅಡುಗೆ ಮಾಡಿ ತೋರಿಸ್ತಾ ಇದ್ದೀರಾ ಈಗ ಸೀಸನ್ ಇರೋದ್ರಿಂದ ಅವರೇಕಾಳನ್ನ ಕೋಡ್ಬಳೆ ಮಾಡಿ ತೋರಿಸ್ತೀರಾ ಅವರೇಕಾಳಲ್ಲಿ ಕೋಡ್ಬಳೆ ಮಾಡಿ ತೋರಿಸ್ತಾ ಇದ್ದೀರಾ ವೆರಿ ನೈಸ್ ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಒಂದ್ಸಲ ತೋರಿಸ್ಬಿಡ್ತೀರಾ ಮೊದಲು ಅವರೇಕಾಳು ಆಮೇಲೆ ಅಕ್ಕಿ ಹಿಟ್ಟು ಒಂದ್ ಸ್ವಲ್ಪ ಮೈದಾ ಹಿಟ್ಟು ಉರುಗಡಲೆ ಇಂಗು ಆಮೇಲೆ ಕರ್ಬೇವು ಜೀರಿಗೆ ಅಥವಾ ಇದನ್ನ ಕೆಲವೊಬ್ರು ನಾನು ಜೀರಿಗೆ ತಗೊಂಡಿದೀನಿ ಉಪ್ಪು ಮೆಣಸಿನ್ಕಾಯಿ ಮತ್ತೆ ಕೊಬ್ಬರಿ ಕರಿಯಲು ಎಣ್ಣೆ ಎಣ್ಣೆ ಇಷ್ಟ ಬೇಕಾಗತ್ತಾ ಸರಿ ಹಾಗಿದ್ರೆ ಶುರು ಮಾಡ್ಕೊಳ್ಳಣ ಮೊದಲೇದಾಗಿ ನಿಮ್ಗೆ ಏನ್ ಬೇಕು ಮೊದಲು ಎಣ್ಣೆ ಕಾಯ್ಲಿಕ್ಕೆ ಅಂದ್ರೆ ಇದೆಲ್ಲ ಪ್ರೊಸೆಸ್ ಆಗೋ ತನಕ ಅದು ಎಣ್ಣೆ ಚೆನ್ನಾಗಿ ಕಾದಿರತ್ತೆ ಅಂತ ಓಕೆ ಒಂದ್ ಬಾಣ್ಲಿ ಕೊಟ್ಬಿಡ್ಲಾ ಇದು ಸಾಕ ಇದಕ್ಕೆ ಎಣ್ಣೆ ಹಾಕ್ತೇನೆ ಹ್ಞೂ ಈಗಲೇ ಎಣ್ಣೆ ಹಾಕಿಟ್ಕೊಂಡು ಬಿಡ್ತೀರಾ ಓಕೆ ಎಷ್ಟು ಸಾಟಿ ಹಾಕ್ಲಿಕ್ಕೆ ಬೇಕಲ್ಲ ಹಾಂ ಹಾಕ್ಬೇಡಿ ಇಷ್ಟು ಬೇಕಾ ಹಾಂ ಓಕೆ ಈಗ ಎಣ್ಣೆ ತೊಗೊಂಡಿದ್ದೀರಾ ಅದನ್ನು ಬಿಸಿಗಿಟ್ಬಿಡೋಣ ಓಕೆ ಓಕೆ ಒಂದು ಒಂದು ಚಿಕ್ಕ ಪಾತ್ರೆಯಲ್ಲಿ ನೀರು ಬೇಕಾ ಓಕೆ ಓಕೆ ಈ ಪಾತ್ರೆ ಸಾಕಾಗುತ್ತಾ

ಸಕ್ಕರೆ ಚಿಕ್ಕಸಕ್ಕರೆ ಓಕೆ ಹಾ ಈಗ ನೆಕ್ಸ್ಟ್ ನೆಕ್ಸ್ಟ್ ಇದಕ್ಕೆ ಮಿಕ್ಸಿನ ಇದನ್ನೆಲ್ಲ ಚಟ್ನಿ ತರ ಮಾಡ್ಕೊಳ್ಳೋಣ ಮೆಂಡಿಂಕಾಯಿ ಕೊಬ್ರಿ ಮತ್ತೆ ಇದೆಲ್ಲ ಹ್ಮ್ ಹಣ ಮಾಡ್ಕೊಳ್ಳೋಣ ಮಿಕ್ಸಿಯಲ್ಲಿ ಹಾಕಿ ಓಕೆ ಇದು ಎಷ್ಟು ತಗೊಳ್ಳುತ್ತೀರಾ 1 ಸ್ಪೂನ್ ಬೇಕಾ 1 ಸ್ಪೂನ್ ಕೊಡಿ ಓ ಎಷ್ಟು ಬೇಕು ಕೊಬ್ರಿನ ಒಂದೆರಡು ಚಮಚ ಕೊಬ್ರಿನಾ ಅಂದಾಜದಲ್ಲಿ ಹಾಕಿಬಿಡಿ ಮತ್ತೆ ಎರಡು ಚಮಚ ಓಕೆ ಆಮೇಲೆ ನಿಮ್ಗೆ ನಿಮ್ಮ ಪ್ರಮಾಣ ಖಾರಕ್ಕೆ ತಕ್ಕ ಹಾಗೆ ರುಚಿಗೆ ತಕ್ಕ ಹಾಗೆ ಅದು ಮೆಣಸಿನ್ಕಾಯಿ ನಾನೀಗ ಮೂರು ತಗೊಂಡಿದ್ದೀನಿ ಇದರಲ್ಲಿ ಅಥವಾ ನಾಲ್ಕ್ ಮೂರರಿಂದ ನಾಲ್ಕ್ ತಗೊಂಡೀನಿ ಮತ್ತೆ ಒಂದು ಎರಡು ಚಮಚ ಜೀರಿಗೆ ಹ್ಮ್ ಮತ್ತೆ ಕರಿಬೇವು ಹ್ಮ್ ಇದನ್ನ ಮಿಕ್ಸಿಗೆ ಸಣ್ಣ ಮಾಡ್ಕೊಂಬಿರೋಣ ಅಂದ್ರೆ ಬಾಯಿಗೆ ಬರಲ್ಲ ಓಕೆ ಇದನ್ನ ಮಿಕ್ಸ್ ಮತ್ತೆ ಪುಟಾಣಿ ಕಡೆ

ಒಂದ್ಸಲ ಚೆಕ್ ಮಾಡ್ಕೊಂಬಿಡಿ ಬಿಡಿ ಅಂತ ಆಗಿದೆ ಆಗಿದೆ ಇದಕ್ಕೊಂದ್ ಸ್ವಲ್ಪ ಔರೆಕಾಯಿ ಹಾಕುವ ಬೇಯಿಸಿದ ಔರೆಕಾಯಿ ಇದು ಇದನ್ನ ಅರ್ಧ ಹಾಕ್ತೀನಿ ಅರ್ಧ ಮುಕ್ಕಾಲ್ ಅಷ್ಟ ಹಾಕ್ತೀನಿ ಔರೆಕಾಯನ್ನ ಬೇಯಿಸಿ ಇಟ್ಕೊಂಡಿದ್ದೀನಿ ಹಾ ಬೇಯಿಸಿ ಓಕೆ ಓಕೆ ಸ್ವಲ್ಪನೇ ಕೆಲವು ಮತ್ತೆ ಇಲ್ಲಿ ಹಿಟ್ಟು ಕಲಸಬೇಕಾದ್ರೆ ಒಂದ್ ಅರ್ಧ ಹಾಕ್ತೀನಿ ಇದನ್ನ ಗ್ರೂಪ್ ಬೇಕಿದ್ರೆ ಸ್ವಲ್ಪ ನೀರು ಹಾಕಬಹುದು ಹಾ ಸ್ವಲ್ಪ ನೀರು ಹಾಕೊಳ್ಳ ನೋಡಿ ಸ್ವಲ್ಪ ನೀರಾಕೆ ಒಂಥರ ಚಟ್ನಿ ಥರ ಆಗಲ್ಲ ಪರವಾಗಿಲ್ಲ ಸಾಕಷ್ಟು ಇದಕ್ಕೆ ನೋಡಿ ಈಗ ಸರಿ ಸರಿಯಾಗಿದೆಯಾ ಓಕೆ ಈಗ ಸ್ವಲ್ಪ ಅಕ್ಕಿ ಹಿಟ್ಟು ಬೇಕು ಇದಕ್ಕೆ ಅಕ್ಕಿ ಹಿಟ್ಟು ಬೇಕಾ ಹಾ ಒಂದು ಬೌಲು ಅಕ್ಕಿ ಹಿಟ್ಟು ಹಾಕ್ತಾ ಇದ್ದೀನಿ ಹ್ಞೂ ಮ್ಯಾಮ್ ಈ ಅಡುಗೆ ಎಲ್ಲಿಂದ ಕಲ್ತಿದ್ದು ನೀವು ಕೋಡ್ಬಳ್ಳಿ ಮಾಡ್ತಾರಲ್ಲ ಈ ಸೀಸನ್ ಅಲ್ಲಿ ಸುಮಾರು ಎಲ್ಲ ರೀಜನ್ ಅಲ್ಲೂ ಮಾಡ್ತಾರೆ ಕರ್ನಾಟಕ ಇದು ಮೈದಾ ಮೈದಾ ಇದು ಒಂದು ಎರಡ್ ಮೂರ್ ಚಮಚ ಹಾಕ್ತಿದೀನಿ ಎರಡ್ ಮೂರ್ ಸ್ಪೂನ್ ಯಾಕೆಂದ್ರೆ ಇದು ಬೈಂಡಿಂಗ್ ಏಜೆಂಟ್ ಸರಿಯಾಗಿ ಬೈಂಡ್ ಆಗಬೇಕು ಓಕೆ ಎರಡರಿಂದ ಮೂರು ಸ್ಪೂನ್ ತಗೊಂಡಿದ್ದೀರ ಓಕೆ ಓಕೆ ಆಮೇಲೆ ಇಂಗು ಇಂಗು ಚಿಟಿಗೆ ಅಥವಾ ಒಂದು ಕಾಲ್ ಚಮಚ ಮತ್ತೆ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಇದೆಲ್ಲ ಮೇಲೆ ಈಗ ಈ ರುಬ್ಬಿಟ್ಟ ಮಿಶ್ರಣನ ಇದಕ್ಕೆ ಹಾಕೊಂಡು ಕಲಿಸ್ಕೊಳ್ಳೋದು ಓಕೆ ಹಾ ಇದು ಎಲ್ಲಿಂದ ಕಲ್ತ್ರಿ ಅಂತ ಕೇಳ್ತಾ ಇದೆ ನೀವೇ ಇಲ್ಲ ಇಲ್ಲ ಇದು ಎಲ್ಲರೂ ಮಾಡ್ತಾರೆ ಇದನ್ನ ಅಮ್ಮನು ಮಾಡ್ತಾ ಇದ್ರು ಸುಮಾರು ಈ ರೀಜನ್ ಅಲ್ಲಿ ಅವರೇಕಾಳು ಬಂದಾಗ ಈ ಸೀಸನ್ ಅಲ್ಲಿ ಅವರೇಕಾಳು ಅಕ್ಕಿ ರೊಟ್ಟಿ ಮತ್ತೆ ಅವರೇಕಾಳು ಬೇರೆ ಬೇರೆ ಖಾದ್ಯ ಮಾಡ್ತಾರ ಹಾಗೆ ಇದು ಒಂದು ಮಾಡ್ತಾರ ಆಮೇಲೆ ಈ ಅವರೇಕಾಳುಗಳನ್ನ ಹಾಗೆ ಬೇಯಿಸಿಟ್ಟ ಅವರೇಕಾಳು ಈಗ ಬೇಯಿಸಿಟ್ಟಿರೋ ಅವರೇಕಾಳು ತಗೋತಾ ಇದೀರ ಇದನ್ನು ಹಾಕೊಳ್ತಾ ಇದೀನಿ ಮತ್ತೆ ಇದಕ್ಕೆ ಸ್ವಲ್ಪ ಬಿಸಿ ನೀರು ಬಿಸಿ ನೀರಲ್ಲಿ ಕಲಿಸ್ಬೇಕು ಅದಕ್ಕಿಂತ ಮುಂಚೆ ಸಾಟಿ ಹಾಕೋಬೇಕು ಎಣ್ಣೆ ಹಾಕೋಬೇಕು ಬಿಸಿ ಕಾದ ಎಣ್ಣೆ ಒಂದು ಸೌಟ್ ಕೊಡಿ ಅದು ಎಣ್ಣೆ ಸ್ವಲ್ಪ ಕಾದ ಎಣ್ಣೆನು ಹಾಕೋಬೇಕು ಅಂದ್ರೆ ಬಿಸಿ ಹುಟ್ಟತ್ತೆ ಸಾಟಿ ಬೇಕಲ್ಲ ಅದ್ರಿಂದ ಇನ್ನೊಂದು ಅರ್ಧ ಚಮಚ ಎಕ್ಸ್ಟ್ರಾ ಹಾಕೋಬಹುದು ಇಲ್ಲಾಂದ್ರೆ ಒಂದ್ ಚಮಚ ಇದನ್ನ ಕಲ್ಸೋಣ ಮಿಕ್ಸ್ ಮಾಡಿ ಆಮೇಲೆ ನಂತರದಲ್ಲಿ ನೀರು ಹಾಕೋಣ ಬಿಸಿ ನೀರು ಹಾಕಿ ಓಕೆ ಅವರೆಕಾಳು ಸೀಸನಲ್ಲಿ ಎಲ್ಲ ಥರ ಅಡುಗೆಗಳು ಸಿಗುತ್ತೆ ಅಲ್ವಾ ರುಚಿ ರುಚಿಯಾಗಿ ಅವರೆಕಾಳು ವಡೆ ಹ್ಞೂ ಮತ್ತು ನಿಮ್ಮ ಅಮ್ಮ ಎಲ್ಲ ಈ ಅಡುಗೆ ಮಾಡ್ತಿದ್ದೀರಾ ಓಕೆ ಹುಬ್ಬಳ್ಳಿ ಸುಮಾರು ಹಾಂ ನೀವು ಪ್ರಾಪರ್ ಬ್ಯಾಂಗ್ಳೂರವರೇನಾ ಇಲ್ಲ ಮೇಡಮ್ ಉತ್ತರ ಕರ್ನಾಟಕದವರು ಹುಬ್ಬಳ್ಳಿಯವರು ಓಕೆ ಓಕೆ ಹುಬ್ಬಳ್ಳಿ ಸೈಡು ಇದೆಲ್ಲ ಮಾಡ್ತಿರ್ತಾರ ಅವ್ರೆ ಕಳ್ಸಿ ಈಗ ಮೊದ್ಲು ಅಷ್ಟೊಂದು ಪ್ರಚಲಿತ ಇರ್ಲಿಲ್ಲ ಸಿಗತ್ತೆ ಚೆನ್ನಾಗಿ ಕಲ್ಸ್ಕೋಬೇಕಾಯ್ಕಾ ಮುದ್ದೆ ತರ ಕಲ್ಸ್ಕೋಬೇಕು ಆಮೇಲೆ ಬೇಕಿದ್ದಷ್ಟೇ ನೋಡಿ ನೋಡಿ ಬಿಸಿ ನೀರು ಹಾಕೋಬೇಕು ಒಂದೇ ಸಲ ಹಾಕೊಂಡ್ ಬಿಡಬಾರ್ದು ಬೇಕಿದ್ದಷ್ಟೇ ನೋಡಿ ನೋಡಿ ಹಾಕೋಬೇಕು ಇದ್ರೆ ಪರವಾಗಿಲ್ಲ ನೀರು ಪೂರ್ತಿ ಕಾಯ್ಬೇಕಂತ ಏನಿಲ್ಲ ಇದು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಮೇಮ್ ಇವಾಗ ಇದನ್ನ ಸ್ವಲ್ಪ ನೀರ್ ಹಾಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀರಾ ಓಕೆ ಈ ತರ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀರಾ ಓಕೆ ಒಂದು ಅಕ್ಕಿ ರೊಟ್ಟಿಗೆ ನಾವು ಮಿಕ್ಸ್ ಮಾಡ್ಕೋತೀವಲ್ಲ ಆ ರೀತಿ ಮಾಡ್ಕೊಂಡಿದ್ದೀರಾ ಓಕೆ ಈಗ ನೆಕ್ಸ್ಟ್ ಇದನ್ನ ಇದ್ರ ಮೇಲೆ ಚಪಾತಿ ಮಾಡೋ ಮನೆ ಮೇಲೆ ಅಥವಾ ಒಂದು ತಟ್ಟೆ ಹಿಂಭಾಗದಲ್ಲಿ ಎಣ್ಣೆ ಸೌರಿ ಇದನ್ನ ಕೋಡ್ಬಳೆ ಶೇಪು ಸೌರಿ ನಾವು ಮಾಡ್ಕೊಬೇಕು ಓಕೆ ಹಾಗಾದ್ರೆ ಚಪಾತಿ ಮನೆ ಸಾಕ ನಿಮ್ಗೆ ಇದ್ರ ಮೇಲೆ ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕೊಂಡು ಸ್ವಲ್ಪ ಸ್ಪ್ರೆಡ್ ಮಾಡಿ ಹಿಟ್ಟನ್ನ ಕೋಡ್ಬಳೆ ಆಕಾರಕ್ಕೆ ಮಾಡ್ಕೊಳ್ಳ ಇಷ್ಟು ಹಿಟ್ಟು ತಗೊಳ್ಳಿ ಒಂದು ಕೋಡ್ಬಳೆಗೆ

ಎಲ್ಲ ಎಲ್ಪ್ ಮಾಡ್ತಾರ ಹಸ್ಬೆಂಡು ಅತ್ತೆ ಎಲ್ಲ ಅಡಿಗೆಲಿ ಅವರು ಡಿಫ್ರೆಂಟ್ ಡಿಫ್ರೆಂಟ್ ಅಡಿಗೆ ಎಲ್ಲ ಮಾಡ್ತಾರ ಅತ್ತೆ ಅತ್ತೆಯಿಂದ ಹೊಸ ಹೊಸ ಅಡುಗೆಗಳು ಕಲ್ತಿದ್ದೀರಾ ಕಲ್ತಿದ್ದೀನಿ ಬರ್ತಿರ್ಲಿಲ್ಲ ಅವ್ರ ಕೈಯಲ್ಲೇ ಟ್ರೈನ್ ಆಗಿದ್ದು ಆಮೇಲೆ ಅಲ್ಲಿ ಇಲ್ಲಿ ನೋಡಿ ಸ್ವಲ್ಪ ಬೇರೆ ಬೇರೆ ವರ್ಷನ್ ಕಲ್ತ್ಕೊಂಡಿದ್ದು ಬೇಸಿಕಲಿ ಅಮ್ಮನ ಮನೇಲಿ ಸ್ವಲ್ಪ ಈಗಿನ ಕಾಲದವ್ರು ಮಾಡ್ತಾರಲ್ಲ ಅಷ್ಟೇನು ಹತ್ತಿರಲ್ಲ ಓದು ಬರೋದ್ ನಡುವೆ ಆಮೇಲೆ ಇಲ್ಲಿ ಬಂದ್ಮೇಲೆ ಹೆಚ್ಚಾಗಿ ಇನ್ವಾಲ್ವ್ ಆಗಿ ಓಕೆ ನಿಮ್ಮ ಹಾಬೀಸ್ ಏನು ಮ್ಯಾಮ್ ನಾನೀಗ ಮನೆಯಲ್ಲೇ ಇರೋದ್ರಿಂದ ಒಂದು ಆನ್ಲೈನ್ ಪ್ಲಾಟ್ಫಾರ್ಮ್ ಅಲ್ಲಿ ಆನ್ಲೈನ್ ಕುಕಿಂಗ್ ಕಾಂಟೆಸ್ಟ್ ಅಲ್ಲಿ ಭಾಗವಹಿಸ್ತಾ ಇರ್ತೀವಿ ಮತ್ತೆ ನಮ್ದೇ ಆದ ಒಂದು ಫೇಸ್ಬುಕ್ ಗ್ರೂಪ್ ಇದೆ ಅದರಲ್ಲಿ ನಾವು ಹೋಮ್ ಚೆಫ್ಸ್ ಯೂಟ್ಯೂಬರ್ಸ್ ಬ್ಲಾಗರ್ಸ್ ಅವ್ರಿಗೆಲ್ಲ ಎನ್ಕರೇಜ್ ಮಾಡ್ತೀವಿ ವೆರಿ ನೈಸ್ ಕೆಲವು ಕಾಲ ಸ್ಪಾನ್ಸರ್ಸ್ ಸಿಗ್ತಾರೆ ಸಿಕ್ಕಾಗ ವಿತ್ ಸ್ಪಾನ್ಸರ್ಸ್ ಅಡುಗೆ ಕಾಂಟೆಸ್ಟ್ ಆನ್ಲೈನ್ ಅಲ್ಲಿ ಮಾಡ್ತೀವಿ ಮಾಡ್ಕೊತಾ ಇರ್ತಾರೆ ಏನ್ ಮ್ಯಾಮ್ ಅದ್ರ ಹೆಸರು ಏನು ಎಮ್ಮಿ ವಾಲ್ ಅಂತ ಎಮ್ಮಿ ವಾಲ್ ಫೇಸ್ಬುಕ್ ಗ್ರೂಪ್ ಕ್ಲೋಸ್ಡ್ ಗ್ರೂಪ್ ಓಕೆ ಜಾಯಿನ್ ಆಗ್ಬಹುದು ಯಾರ್ಯಾರ ಇಂಟ್ರೆಸ್ಟ್ ಇದೆ ಎಮ್ ಇ ವಾಲ್ಗೆ ಜಾಯಿನ್ ಆಗಬಹುದು ಕುಕಿಂಗ್ ಹಾಗೇನು ನೀವು ದಿನ ಏನ್ ಮಾಡ್ತಿರೋ ಅಡುಗೆ ರೆಸಿಪಿ ಅಥವಾ ಫೋಟೋ ಸಮೇತ ಶೇರ್ ಮಾಡ್ಕೋಬಹುದು ಯೂಟ್ಯೂಬರ್ಸ್ ಇದ್ರೆ ಲಿಂಕ್ ಹಾಕ್ಬಹುದು ಬ್ಲಾಗರ್ಸ್ ವ್ಲಾಗರ್ಸ್ ಇದ್ರೆ ಲಿಂಕ್ ಹಾಕಬಹುದು ಆತರ ಅದರ ಜೊತೆಗೆ ನಾನು ಇನ್ನೊಂದು ಆಪ್ ಅಲ್ಲಿ ಮಾಡೇಟರ್ ಇದ್ದೀನಿ ಆಪ್ ಮೇಂಟೈನ್ ಮಾಡ್ತಾ ಇದ್ದೀನಿ ಅದು ಹಿಂದೂಸ್ತಾನ್ ಟೈಮ್ಸ್ ಅದು ಸ್ಲರ್ಪ್ ಅಂತ ಇದೆ

ತೇಜಸ್ವಿನಿ ಅನಂತರಾಮ್ ಅವರ ಮಿಸ್ಸಸ್ ಇದಾರಲ್ಲ ಅನಂತ ಸರ್ ಅವರು ಅವರದು ಗಿಡ ನೆಡೋ ಕಾರ್ಯಕ್ರಮದಲ್ಲಿ ಕೂಡ ನಾವು ಪಾರ್ಟಿಸಿಪೇಟ್ ಮಾಡಿ ಕಾಂಟ್ರಿಬ್ಯೂಟ್ ಮಾಡಿದೀವಿ ಆಮೇಲೆ ಇನ್ನೊಂದು ಇದೆ ಉತ್ತಿಷ್ಟ ಭಾರತ ಅಂತ ಬ್ಲಾಂಕೆಟ್ ಡ್ರೈವ್ ಮಾಡ್ತಾರೆ ಓಕೆ ಬ್ಲಾಂಕೆಟ್ ಡ್ರೈವ್ ಮಾಡೋದಕ್ಕೆ ವಿಂಟರ್ ಅಲ್ಲಿ ಯಾರಿಗೆ ಎಲ್ಲ ಕೆಲವು ಜನ ಬೀದಿಯಲ್ಲಿ ಬದುಕ್ತಾರೆ ಕೆಲವೊಬ್ರು ಇರ್ತಾರಲ್ಲ ಅಂಥವ್ರನ್ನ ಹುಡ್ಕಿ ಹುಡುಕಿ ಒಂದು ಬ್ಲಾಂಕೆಟ್ ಕೊಟ್ ಬರ್ತೀನಿ ಅಂದ್ರೆ ಒಂಥರಾ ಸೋಷಿಯಲ್ ಸರ್ವಿಸ್ ತರ ಓಕೆ ವೆರಿ ನೈಸ್ ಮ್ಯಾಮ್

ಏನಾದರೂ ಹೇಳ್ತೀರಾ ಟಿಪ್ಸ್ ಆಗಲಿ ವಚನಗಳಾಗಲಿ ಎನಿಥಿಂಗ್ ನಾ 쿠ಕಿಂಗ್ ಬಗ್ಗೆ ನಿಮಗೆ ತುಂಬಾ ಗೊತ್ತಿದೆ ಅಂತ ಅನ್ಕೊಳ್ಳುತ್ತೇನೆ ತುಂಬಾ ಗೊತ್ತಿಲ್ಲ ನಾನು ಯಾವಾಗಲೂ ಇನ್ನು ಕಲಿತಾనే ಇರ್ಲಿ ಒನ್ ಡೇಸ್ ಪರ್ಫೆಕ್ಟ್ ಎಲ್ಲ ಇದೆ ಎಲ್ಲ ಕಲಿಯೋದು ಬಟ್ ಒಂದೊಂದ್ರಲ್ಲಿ ಒಂದೊಂದು ವಿಶಿಷ್ಟ ಈಗ ಅದ್ ಕಾದಿದ್ದೀಯಾ ಒಂದೆರಡು ನಿಮಿಷ ಕಾಯ್ಬೇಕು ನಮ್ಮ ಬಸವ ವಾಹಿನಿ ವೀಕ್ಷಣೆ ಮಾಡ್ತಿರ್ತೀರಾ ಯೋಗ ನೋಡ್ತಿರ್ತೀನಿ ಕೆಲವು ಪ್ರವಚನಗಳು ಬರುತ್ತೆ ಅದು ಕಾನಾವಳಿ ಅಂತೂ ರೆಗ್ಯುಲರ್ ರೆಗ್ಯುಲರ್ ಕುಕ್ಕಿಂಗ್ ಶೋ ಅಂತೂ ಕಂಪಲ್ಸರಿ ಅಲ್ಲಿ ಕುಕ್ಕಿಂಗ್ ಶೋ ನೋಡ್ತಾ ಇರ್ತೀರಾ ವೆರಿ ನೈಸ್ ಟ್ರೈ ಮಾಡ್ತೀರಾ ನೋಡ್ಬಿಟ್ಟು ಮಾಡೋದಕ್ಕಿಂತ ಆ ಅದು ಆಕ್ಚುಲಿ ನೋಡೋದಕ್ಕಿಂತ ಟ್ರೈ ಮಾಡೋದಿದೆಯಲ್ಲ ಅದರಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ರೆಗ್ಯುಲಾರ್ ಅನ್ನ ಸಾಂಬಾರು ಚಪಾತಿ ರೊಟ್ಟಿ ಅದು ದಿನದ್ದು ಓಕೆ ಸಮಥಿಂಗ್ ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಅಡಿಗೆಗಳು ಹಾ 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 ಮತ್ತ ಅವರೆ ಕಳೆಲಿ ಇನ್ನೆಲ್ಲಾ ಏನೆಲ್ಲ ಸ್ಪೆಷಲ್ ಮಾಡ್ತೀರಾ ಮತ್ತೆ ವಡೆ ಅವರೆ ವಡೆ ಹ್ಮ್ ಆಮೇಲೆ ಉಸಳಿ ಎಲ್ಲ ಮಾಡ್ತೀರಾ ಸ್ವಲ್ಪ ಎಣ್ಣೆ ಕಾದಿದೆಯಲ್ಲ ಸ್ವಲ್ಪ ಹಾಕಿ ನೋಡ್ತೀನಿ ಓಕೆ ಕಾದಿದ್ಯಾ ಚೆನ್ನಾಗಿ ಕಾಯ್ಬೇಕಾ ಎಣ್ಣೆ ಓಕೆ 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 ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರ ಕೊಡ್ಬಳೆ ಇಷ್ಟ ಕೊಡ್ಬಳೆ ಎಲ್ಲರಿಗೂ ಇಷ್ಟ ಅದ್ರಲ್ಲೂ ಈ ಮಳೆಗಾಲ ಈ ಚಳಿಗಾಲದಲ್ಲಿ ತಿನ್ಲಿಕ್ಕೆ ಎರಡೇ ಎರಡು ನಿಮಿಷ ಈ ಮಳೆಗಾಲ ಚಳಿಗಾಲದಲ್ಲಿ ಸಿಕ್ಬಿಟ್ರೆ ಇಷ್ಟು ರುಚಿಕರ ಅದ್ದು ಒಂದು ಅವರೇಕಾಳು ಯಾವಾಗಲೂ ಒಂಥರ ಒಂದರ್ಥ ಬಂದಿದ್ದಾರೆ ಅದಕ್ಕೆ ಸ್ಪೆಷಲ್ ಆಗಿದೆ ನೆಂಟರು ಸಿಪ್ಪೆ ಹುಳಿ ಅಂತಾರೆ ಅವರೆ ಕಾಳು ಹುಳಿ ಮಾಡ್ತಾರಲ್ಲ ನೆಂಟ್ರ ಬಂದಾಗ ಜಾಸ್ತಿ ಮಾಡೋದಂತೆ ಅಂತಿದ್ರು ಇವಾಗ ಏನೆಲ್ಲ ಕಾಮನ್ ಆಗಿ ಸಿಗುತ್ತೆ ಅಂದೇ ಹಾಕಿ ನೋಡ್ತೀವಿ ಓಕೆ ಚೆನ್ನಾಗಿ ಕುದ್ದಿದೆ ಅಲ್ವಾ ಓಕೆ ಈಗ మీడియం ಫ್ಲೇಮ್ ಅಲ್ಲಿ ಅದನ್ನ ಬ್ರೌನ್ ಕಲರಗೆ ಊರ್ಕೋಬೇಕು ಎರಡು ಕಡೆನೂ ತಿರುತ್ ಹಾಕಿ ಕರಿ ಓಕೆ ಈಗ ಬೇರೆ ಬೇರೆ ಊರುಗಳಿಗೆಲ್ಲ ಹೋಗ್ತೀರಾ ಅಲ್ವಾ ಅಲ್ಲಿ ಬೇರೆ ಬೇರೆ ಅಡಿಗೆಗಳೆಲ್ಲ ನೋಡ್ತೀರಾ ಟ್ರೈ ಮಾಡ್ತೀರಾ ಇಷ್ಟ ಆಗುತ್ತಾ ಮಾಡ್ತೀರಾ ಈಗ ನಾರ್ತ್ ಇಂಡಿಯನ್ ಅಂತೆ ಸೌತ್ ಇಂಡಿಯನ್ ಅಂತೆ ಆ ಕಡೆ ಈ ಕಡೆ ಎಲ್ಲ ಕಡೆ ಹೋಗಿ ನಮ್ ಭಾರತದಲ್ಲಿ ನಿಮಗೆ ತುಂಬಾ ವೆರೈಟಿ ಕಾಣುತ್ತೆ ಅದರಲ್ಲೂ ಸ್ಪೆಷಲಿ ನೀವು ಸ್ಟ್ರೀಟ್ ಫುಡ್ ಅಂತ ಹೋದ್ರೆ ತುಂಬಾ ತುಂಬಾ ವೆರೈಟೀಸ್ ಇದೆ ನಾರ್ತ್ ಅಲ್ಲಿ ನಾನ್ ನೋಡ್ದಂಗೆ ಸ್ಪೆಷಲಿ ಮಥುರಾ ಕಾಶಿ ಅಂತ ಜಾಗದಲ್ಲಿ ಹಾಲಿನ ಅಡಿಗೆಗಳು ಜಾಸ್ತಿ ಮನೆ ಮುಂದೆನೆ ಹಾಲ್ ಕಾಯಿಸಿ ಬಾಸುಂದಿ ಮಾಡಿ ಮಾರ್ತಾರೆ ಆಮೇಲೆ ಅಲ್ಲಿದು ಚಹಾ ಟೇಸ್ಟೇ ಬೇರೆ ಒಂದು ಒಂಥರ ಹಸು ಹಾಲು ದಪ್ಪ ಹಾಲು ಒಂದು ಇದೆ ಬೇರೆ

ಸಮಥಿಂಗ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡ್ಲಿಕ್ಕೂ ಅಷ್ಟೇ ಇಷ್ಟು ನೀಟಾಗಿ ಎಲ್ಲೂ ಯಾವ ಶಾಪಲ್ಲೂ ಸಿಗಲ್ಲ ಅನ್ಸುತ್ತಿದ್ದು ಮನೇಲೆ ಮಾಡ್ಕೋಬೇಕು

ಇದನ್ನು ನೀವು ಈಗ ಟೇಸ್ಟ್ ಮಾಡಿ ಹೇಳ್ತೀನಿ ಶ್ಯೂರ್ ಮ್ಯಾಮ್ ನೋಡ್ಲಿಕ್ಕಂತೂ ನೋಡಿ ವೀಕ್ಷಕರೇ ನೋಡೋಕ್ಕಂತೂ ತುಂಬಾ ಚೆನ್ನಾಗಿದೆ ನಾನು ಇವಾಗ ಟೇಸ್ಟ್ ಮಾಡಿ ಹೇಳ್ತೀನಿ ಹೆಂಗಿದೆ ಅಂತ ಇದು ಮುರಲಿಕ್ಕೆ ಬಿಸಿ ಬಿಸಿ ಇದೆ ಎಷ್ಟು ಅದೃಷ್ಟ ನನಗೆ ಬಿಸಿ ಬಿಸಿ ಟೇಸ್ಟ್ ಮಾಡಿ ನೋಡಿ ಹೇಳೋ ಅಂಥದ್ದು ತುಂಬಾ ಚೆನ್ನಾಗಿದೆ ಮ್ಯಾಮ್ ಹ್ಞೂ ನಾವು ಅದರಲ್ಲಿ ಅವ್ರೇಕಾಳು ಮಿಕ್ಸ್ ಮಾಡಿದ್ದೀವಿ ಅಂತ ಟೇಸ್ಟ್ ಚೂರು ಅನ್ನಿಸ್ತಿಲ್ಲ ಬಟ್ಟು ಆ ಸಿಗ್ತಾ ಇದೆ ಆ ಅದ್ರದ್ದು ಆ ಸ್ಮೆಲ್ಲು ಕ್ರಿಸ್ಪಿನೆಸ್ಸು ತುಂಬಾ ಚೆನ್ನಾಗಿದೆ ಮಳೆಗಾಲ ಚಳಿಗಾಲದಲ್ಲಿ ಇಷ್ಟು ಚೆನ್ನಾಗಿ ಸಿಕ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ ಇಷ್ಟು ಒಳ್ಳೆಯ ಅಡುಗೆ ನಮ್ಮ ಕಾರ್ಯಕ್ರಮಕ್ಕೆ ಬಂದು ತೋರಿಸ್ಕೊಟ್ಟಿದ್ದಕ್ಕೆ ನಮ್ಮ ವೀಕ್ಷಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಶರಣು ಶರಣ ನೋಡಿದ್ರಲ್ಲ ವೀಕ್ಷಕರೇ ಇವತ್ತು ನಮ್ಮ ಕಾನಾವಳಿ ಕಾರ್ಯಕ್ರಮಕ್ಕೆ ಜಾನ್ವಿಯವರು ಬಂದು ಅವರಿ ಕಾಳಲ್ಲಿ ಕೋಡ್ಬಳೆ ಮಾಡ್ಬೋದು ಅಂತ ತೋರಿಸ್ಕೊಟ್ರು ತುಂಬಾ ರುಚಿಯಾಗಿತ್ತು ಮತ್ತು ಸಮಥಿಂಗ್ ಡಿಫ್ರೆಂಟ್ ಇದನ್ನು ನೀವು ಮನೇಲಿ ಮಾಡಿ ನೋಡಿ ನಿಮ್ಮ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗತ್ತೆ ಸೊ ನೀವು ಮನೇಲಿ ಟ್ರೈ ಮಾಡ್ತೀರಾ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸವಿ ರುಚಿಯೊಂದಿಗೆ ಮತ್ತೆ ಭೇಟಿಯಾಗ್ತೀನಿ ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ವಾಹಿನಿ ಇದು ಸಂಸ್ಕಾರದ ಬೆಳಕು ಶರಣು ಶರಣಾರ್ಥಿ ಅವರೆಕಾಳು ಕೋಡುಬಳೆ ಮಾಡಲು ಬೇಕಾಗುವ ಸಾಮಗ್ರಿಗಳು ಹಸಿ ಅವರೆಕಾಳು ಅಕ್ಕಿ ಹಿಟ್ಟು ಉರಿಗಡಲೆ ಹಿಂಗು ಉಪ್ಪು ಜೀರಿಗೆ ಕರಿಬೇವು ಕೊಬ್ಬರಿ ತುರಿ ಮೆಣಸಿನಕಾಯಿ ಎಣ್ಣೆ ಮಾಡುವ ವಿಧಾನ ಒಂದು ಜಾರಲ್ಲಿ ಎರಡು ಚಮಚ ಕೊಬ್ಬರಿ ತುರಿ ಮೆಣಸಿನಕಾಯಿ ಸ್ವಲ್ಪ ಜೀರಿಗೆ ಸ್ವಲ್ಪ ಕರಿಬೇವು ಸ್ವಲ್ಪ ಹುರಿಗಡಲೆಯನ್ನು ಹಾಕಿ ಪೌಡರ್ ಮಾಡಿಕೊಳ್ಳಿ ನಂತರ ಹಸಿ ಅವರೆಕಾಳನ್ನು ನೆನೆಸಿ ಸಿಪ್ಪೆ ತೆಗೆದು ಬೇಯಿಸಿ ಪೌಡರ್ ಆಗಿರುವ ಮಸಾಲೆ ಜೊತೆ ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ಬಿಕೊಳ್ಳಿ ನಂತರ ಒಂದು ಬೌಲಿಗೆ ಒಂದು ಕಪ್ ಅಕ್ಕಿ ಹಿಟ್ಟು ಮೂರು ಚಮಚ ಮೈದಾ ಹಿಟ್ಟು ಚಿಟಿಕೆ ಹಿಂಗು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ರುಬ್ಬಿರುವ ಮಸಾಲೆಯನ್ನು ಹಾಕಿ ನಂತರ ಕಾದಿರುವ ಎಣ್ಣೆ ಸ್ವಲ್ಪ ಬಿಸಿ ನೀರನ್ನು ಹಾಕಿ ಮುದ್ದೆ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ ಚಪಾತಿಯ ಮಣೆ ಮೇಲೆ ಸ್ವಲ್ಪ ಎಣ್ಣೆ ಸವರಿ ರೆಡಿಯಾಗಿರುವ ಹಿಟ್ಟನ್ನು ಕೋಡುಬಳೆ ಆಕಾರ ಮಾಡಿ ಕಾದಿರುವ ಎಣ್ಣೆಯಲ್ಲಿ ಕರಿದರೆ ಅವರೇಕಾಳು ಕೋಡುಬಳೆ ಸವಿಯಲು ಸಿದ್ಧ